ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಅಂದಾಜು ಸರಾಸರಿಯಿಂದ ಮಾನಕ ವಿಚಲನೆ ಕಂಡುಹಿಡಿಯುವುದನ್ನು ತಿಳಿಯೋಣ. ಕೆಳಗಿನ ದತ್ತಾಂಶಗಳಿಗೆ ಅಂದಾಜು ಸರಾಸರಿಯಿಂದ ಮಾನಕ ವಿಚಲನೆ ಕಂಡುಹಿಡಿಯಿರಿ. ವರ್ಗಾಂತರ 1ರಿಂದ 5 ಇದ್ದಾಗ ಆವೃತ್ತಿ 4, 6ರಿಂದ 10 ವರ್ಗಾಂತರದ ಆವೃತ್ತಿ 3, 11ರಿಂದ 15 ವರ್ಗಾಂತರದ ಆವೃತ್ತಿ 2, 16ರಿಂದ 20 ವರ್ಗಾಂತರದ ಆವೃತ್ತಿ 1. ಮೊದಲು ಪಟ್ಟಿಯನ್ನು ಬರೆದುಕೊಳ್ಬೇಕಾಗತ್ತೆ. ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು, ಅಂದಾಜು ಸರಾಸರಿಯಿಂದ ವಿಚಲನೆ ಡಿ, ವಿಚಲನೆಯ ವರ್ಗ D square, FD, FD square, ಈ ರೀತಿ 7 ಕಂಬ ಸಾಲುಗಳನ್ನು ನಾವು ಬರೆದುಕೊಳ್ಬೇಕಾಗತ್ತೆ ಕ್ರಮವಾಗಿ. ವರ್ಗಾಂತರದ ಸಾಲಿನಲ್ಲಿ ವರ್ಗಾಂತರಗಳನ್ನು ಬರೆದುಕೊಳ್ಳೋಣ. ಅದರ ಪಕ್ಕದ ಕಂಬ ಸಾಲಿನಲ್ಲಿ ಆವೃತ್ತಿ ಎಫ್ ಅನ್ನು ಪಟ್ಟಿ ಮಾಡೋಣ. ಆವೃತ್ತಿಯ ಮೊತ್ತವನ್ನು ಕಂಡುಹಿಡಿಯಬೇಕು. ಆವೃತ್ತಿಯ ಮೊತ್ತ 10, n equals 10 ಎಂದು ಬರೆದುಕೊಳ್ಳೋಣ. ಈಗ ಪ್ರತಿಯೊಂದು ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿಯಬೇಕಾಗತ್ತೆ. 1ರಿಂದ 5 ವರ್ಗಾಂತರದ ಮಧ್ಯಬಿಂದು 3, 6ರಿಂದ 10 ವರ್ಗಾಂತರದ ಮಧ್ಯಬಿಂದು 8, 11ರಿಂದ 15 ವರ್ಗಾಂತರದ ಮಧ್ಯಬಿಂದು 13, 16ರಿಂದ 20 ವರ್ಗಾಂತರದ ಮಧ್ಯಬಿಂದು 18. ಇದಿಷ್ಟು ಮಧ್ಯಬಿಂದುಗಳಲ್ಲಿ ಯಾವುದಾದರೂ ಒಂದು ಬಿಂದುವನ್ನು ನಾವು ಅಂದಾಜು ಸರಾಸರಿ ಎಂದು ತೆಗೆದುಕೊಳ್ಬೇಕಾಗತ್ತೆ. ಅಂದಾಜು ಸರಾಸರಿ ಎ ಸಂಕೇತದಿಂದ ಸೂಚಿಸೋಣ. ಇಲ್ಲಿ ಅಂದಾಜು ಸರಾಸರಿ 8 ಆಗಿರಲಿ. ಮುಂದಿನ ಹಂತ ಅಂದಾಜು ಸರಾಸರಿಯಿಂದ ವಿಚಲನೆಯನ್ನು ಕಂಡುಹಿಡಿಯಬೇಕಾಗತ್ತೆ. D equals x minus a. 3 minus 8 equals -5, 8 minus 8 equals 0, 13 minus 8 equals 5, 18 minus 8 equals 10. ನಂತರ ಈ ವಿಚಲನೆಯ ವರ್ಗವನ್ನು ಕಂಡುಹಿಡಿಯೋಣ. -5ರ ವರ್ಗ 25, 0 ವರ್ಗ 0, 5ರ ವರ್ಗ 25, 10ರ ವರ್ಗ 100.
ಎಫ್ ಮತ್ತು ಡಿಯನ್ನು ಗುಣಿಸೋಣ. 4 ಇಂಟು ಮೈನಸ್ 5 ಮೈನಸ್ 20, 3 ಇಂಟು 0 0, 2 into 5 10, 1 into 10 10. F ಡಿಯ ಒಟ್ಟು ಮೊತ್ತ 0 ಬಂದಿದೆ. ಎಫ್ ಮತ್ತು ಡಿ ಸ್ಕ್ವೇರ್ಗಳ ಗುಣಲಬ್ಧವನ್ನು ಬರೆದುಕೊಳ್ಳೋಣ. 4 ಇಂಟು 25 100, 3 into 0 0, 2 into 25 50, 1 into 100 100. Sigma F D square ಬೆಲೆ 250 ಬಂದಿದೆ. Sigma equals root sigma F D square by n minus sigma F D by n whole square. ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸಿ ಸಂಕ್ಷೇಪಿಸಬೇಕು. ಸಿಗ್ಮಾ ಎಫ್ ಡಿ ಸ್ಕ್ವೇರ್ ಬೆಲೆ 250, ಎನ್ ಬೆಲೆ 10. 10ರಿಂದ 250ನ ಭಾಗಿಸಿದಾಗ 25 ಬರುತ್ತೆ. 0 ಬೈ 10ರ ಬೆಲೆ 0 ಇರೋದ್ರಿಂದ ಮುಂದಿನ ಹಂತದಲ್ಲಿ sigma equal square root of 25 ಬರುತ್ತೆ. 25ರ ಧನಾತ್ಮಕ ವರ್ಗಮೂಲ 5. ದತ್ತಾಂಶಗಳ ಮಾನಕ ವಿಚಲನೆ 5 ಆಗಿದೆ.